ಹಲೋ ಎವ್ರಿವನ್, ನಲವತ್ತೈದನೇ ಪ್ರಶ್ನೆಯನ್ನ ನೋಡೋಣ. ನಾಲ್ಕು ಐದು ಕೊಮ ಮೈನಸ್ ಎರಡು, ಆರು ಕೊಮ ನಾಲ್ಕು ಮತ್ತು ಏಳು ಕೊಮ ಮೈನಸ್ ಎರಡು ಈ ಬಿಂದುಗಳು ಒಂದು ಸಮದ್ವಿಬಾಹು ತ್ರಿಭುಜದ ಶೃಂಗಗಳಾಗಿವೆಯೇ ಎಂದು ದೂರಸೂತ್ರದ ಸಹಾಯದಿಂದ ಪರೀಕ್ಷಿಸಿ. ಸೊ ಇವಾಗ ಈ ಬಿಂದುಗಳಿಗೆ ದೂರ ಸೂತ್ರವನ್ನ ಹಾಕಿ ಬಿಂದುಗಳ ನಡುವಿನ ದೂರವನ್ನ ಮೊದಲಿಗೆ ಕಂಡುಹಿಡಿತಾ ಹೋಗೋಣ. ಸೊ ಇದನ್ನ ಎ ಬಿಂದು ಅಂತ ತಗೊಂಡ್ರೆ ಐದು ಕೊಮ ಮೈನಸ್ ಎರಡು, ಬಿ ಆರು ಕೊಮ ನಾಲ್ಕು ಅಂತ ತಗೊಳ್ಳೋಣ, ಹಾಗೆ ಸಿ ಏಳು ಕೊಮ ಮೈನಸ್ ಎರಡು. ದೂರ ಸೂತ್ರ ಏನಂತ ಹೇಳತ್ತೆ? X two minus X one ವರ್ಗ plus Y two minus Y one ವರ್ಗ. ಇದು ದೂರ ಸೂತ್ರ. ಸೊ ಈ ದೂರ ಸೂತ್ರದ ಸಹಾಯದಿಂದ ಮೊದಲಿಗೆ ಎ ಬಿ ಅಳತೆಯನ್ನ ಕಂಡುಹಿಡಿಯೋಣ. ಎಕ್ಸ್ ಟು ಬೆಲೆ ಆರು, ಎಕ್ಸ್ ಒನ್ ಬೆಲೆ ಐದು, ಇದರ ವರ್ಗ ಪ್ಲಸ್ ವೈ ಟು ಬೆಲೆ ನಾಲ್ಕು, ವೈ ಒನ್ ಬೆಲೆ ಮೈನಸ್ ಎರಡು. ಸೊ ಇದೇನಾಗತ್ತೆ? ಆರು ಮೈನಸ್ ಐದು ಅಂದ್ರೆ ಒಂದರ ವರ್ಗ ಆಯ್ತು. ಹಾಗೆ ಇಲ್ಲಿ ಮೈನಸ್ ಮೈನಸ್ ಪ್ಲಸ್ ಆಗಿ ನಾಲ್ಕು ಪ್ಲಸ್ ಎರಡು ಅಂತ ಆಗತ್ತೆ. ಸೊ ನಾಲ್ಕು ಪ್ಲಸ್ ಎರಡು ಅಂದ್ರೆ ಆರು, ಆರರ ವರ್ಗ ಅಂತ ಆಯ್ತು. ಇದು ಒಂದರ ವರ್ಗ ಒಂದು, ಆರರ ವರ್ಗ ಅಂತ ಅಂದ್ರೆ ಅದು ಮೂವತ್ತಾರು. ಸೊ ಇದೇನಾಗ್ತಾ ಇದೆ? ವರ್ಗಮೂಲ ಮೂವತ್ತೇಳು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಹಾಗೆ ಬಿ ಸಿ ಅನ್ನ ಕಂಡುಹಿಡಿಯೋಣ. ಈಗ ಬಿ ಸಿ ಅಳತೆ ಎಷ್ಟು ಅನ್ನೋದನ್ನ ನೋಡೋಣ. ಇಲ್ಲಿ ಎಕ್ಸ್ ಟು ಏಳಾಗತ್ತೆ, ಎಕ್ಸ್ ಒನ್ ಆರು, ಇದರ ವರ್ಗ ಪ್ಲಸ್ ವೈ ಟು ಮೈನಸ್ ಎರಡು ಆಗ ಆಗಿದೆ, ವೈ ಒನ್ ಬೆಲೆ ನಾಲ್ಕು. ಸೊ ಇದು ಮೈನಸ್ ಎರಡು ಮೈನಸ್ ನಾಲ್ಕರ ವರ್ಗ. ಸೊ ಇದೇನಾಗತ್ತೆ? ಏಳು ಮೈನಸ್ ಆರು ಅಂತ ಅಂದ್ರೆ ಒಂದಾಯ್ತು, ಒಂದರ ವರ್ಗ ಪ್ಲಸ್ ಮೈನಸ್ ಎರಡು ಮೈನಸ್ ನಾಲ್ಕು ಅಂತ ಅಂದ್ರೆ ಮೈನಸ್ ಆರು, ಇದರ ವರ್ಗ ಆಯ್ತು. ಸೊ ಒಂದರ ವರ್ಗ ಒಂದು, ಹಾಗೆ ಮೈನಸ್ ಆರರ ವರ್ಗ ಮೂವತ್ತಾರಾಗಿರತ್ತೆ. ಸೊ ಇದು ನಮ್ಗೆ ಸಿಗುವಂತದ್ದು ಪ್ಲಸ್ ಮೂವತ್ತೇಳು ಅಂತ ಸಿಗತ್ತೆ. ಇನ್ನು ಸಿ ಎ ಅಥವಾ ಎ ಸಿ ಅನ್ನ ಕಂಡುಹಿಡಿದ್ರೆ, ಸೊ ಇಲ್ಲಿ ಎಕ್ಸ್ ಟು ಐದು, ಎಕ್ಸ್ ಒನ್ ಏಳು, ಇದರ ವರ್ಗ, ಹಾಗೆ ವೈ ಟು ಮೈನಸ್ ಎರಡು, ವೈ ಒನ್ ಅದು ಸಹ ಮೈನಸ್ ಎರಡು, ಇದರ ವರ್ಗ ಆಗಿದೆ. ಸೊ ಇಲ್ಲೇನಾಗ್ತಾ ಇದೆ? ಐದು ಮೈನಸ್ ಏಳು ಅಂತ ಅಂದ್ರೆ ಮೈನಸ್ ಎರಡು, ಮೈನಸ್ ಎರಡರ ವರ್ಗ, ಹಾಗೆ ಇದು ಮೈನಸ್ ಎರಡು ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು ಅಂತ ಆಗತ್ತೆ. C A.
ಓಕೆ, ಸೊ ಇದು ಮೈನಸ್ ಎರಡು, ಇದು ಪ್ಲಸ್ ಎರಡರ ವರ್ಗ ಅಂತ ಆಗತ್ತೆ. ಇದು ಇದೇನಾಗ್ತಾ ಇದೆ? ಮೈನಸ್ ಎರಡರ ವರ್ಗ ನಾಲ್ಕು. ಇಲ್ಲಿ ಮೈನಸ್ ಎರಡು ಮತ್ತೆ ಪ್ಲಸ್ ಎರಡು ಕೂಡಿಸಿದಾಗ ನಮಗೆ ಸೊನ್ನೆ ಸಿಗತ್ತೆ. ಸೊ ಇದು ವರ್ಗಮೂಲ ನಾಲ್ಕು ಅಂತ ಸಿಗತ್ತೆ. ಹಾಗಾಗಿ ಇದೇನಾಗ್ತಾ ಇದೆ? ವರ್ಗಮೂಲ ನಾಲ್ಕು ಅಂತ ಅಂದ್ರೆ ಎರಡು, ಹೌದಾ? ಸೊ ಇಲ್ಲಿ ನಾವೇನ್ ನೋಡ್ಬಹುದು? ಎ ಬಿ ಮತ್ತೆ ಬಿ ಸಿ ಈ ಎರಡು ಬಾಹುಗಳ ಅಳತೆ ವರ್ಗಮೂಲ ಮೂವತ್ತೇಳು ಆಗಿದೆ. ಹಾಗೆ ಮೂರನೇ ಬಾಹುವಿನ ಅಳತೆ ಬೇರೆಯಾಗಿದೆ. ಅಂದ್ರೆ ಅರ್ಥ ಸಮದ್ವಿಬಾಹು ತ್ರಿಭುಜ. ಎರಡು ಬಾಹುವಿನ ಅಳತೆ ಸಮನಾಗಿದೆ. ಈಗ ಇಲ್ಲಿ ಎ ಬಿ ಸಿ ಅಂತ ತಗೊಂಡ್ರೆ ಎ ಬಿ ಸಿ ಅಂತ ತಗೊಂಡ್ರೆ ಈ ಬಾಹು ಮತ್ತೆ ಈ ಬಾಹುವಿನ ಅಳತೆ ಸಮನಾಗಿದ್ದಾಗ ಮಾತ್ರ ನಾವು ಇದನ್ನ ಸಮದ್ವಿಬಾಹು ತ್ರಿಭುಜ ಅಂತ ಕರಿತೀವಿ ಅಲ್ವಾ? ಸೊ ಇಲ್ಲಿ ನಮ್ಗೆ ಎ ಬಿ ಮತ್ತೆ ಬಿ ಸಿಗಳು ಸಮ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಎರಡು ಬಾಹುವಿನ ಅಳತೆ ಸಮನಾಗಿದೆ ಅನ್ನೋದು ನಮ್ಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಮೂರನೇ ಬಾಹು ಬೇರೆ ಅಳತೆಯನ್ನ ಹೊಂದಿದೆ. ಆದ್ದರಿಂದಾಗಿ ನಾವಿಲ್ಲಿ ಏನಂತ ಅರ್ಥ ಮಾಡ್ಕೊಳ್ಬಹುದು? ಎರಡು ಬಾಹುಗಳ ಅಳತೆ ಅಥವಾ ಎರಡು ಬಿಂದುಗಳ ನಡುವಿನ ದೂರ ಸಮನಾಗಿದ್ರೆ, ಹಾಗೆ ಮೂರನೇ ಬಿಂದು ಬೇರೆ ರೀತಿಯಾಗಿ ಬಂದ್ರೆ ನಾವು ಅದನ್ನ ಸಮದ್ವಿಬಾಹು ತ್ರಿಭುಜ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬಹುದು.